Finally cinema ಕೂಡ ರಿಲೀಸ್ಗೆ ರೆಡಿ ಆಗಿರ್ತಕ್ಕಂಥದ್ದು. ಬಟ್ ಕ್ರೀಮ್ ಅಂದರೆ ಏನು, ಯಾಕೆ ಅನ್ನುವಂಥದ್ದಕ್ಕೆ ಉತ್ತರ ಸರ್ ನಿಮ್ಮ ಕಡೆಯಿಂದ.
ಕ್ರೀಮ್ ಅನ್ನೋದಕ್ಕೆ ಹೇಳ್ತೀನಿ, ಕ್ರೀಮ್ ಅನ್ನೋದು ಬೀಜ ಮಂತ್ರ. ಕಾಳಿ ಕಾಳಿ ಕಾಲಿ ಮಾ, ತಾಯಿಯ ಕಾಲಿ ಅಂತೀವಲ್ಲ, ಆಕೆಯ ಬೀಜ ಮಂತ್ರ, ವೈಬ್ರೇಷನ್. ಬೀಜ ಮಂತ್ರ ಅಂದ್ರೇನು? ಒಂದು ಸ್ಪಂದನ, ತರಂಗ ಅಷ್ಟೆ ಬೀಜ ಮಂತ್ರ ಅದು.
ಸರ್ ಫೈನಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಸರ್ ನಿಮ್ಮ ಜನಕ್ಕೆ, ಮತ್ತು ಇದನ್ನು ತಡೆಗಟ್ಟುವಂಥ ನಿಟ್ಟಿನಲ್ಲಿ ಯಾವ ರೀತಿ ಕ್ರಮ ಆಗಬೇಕು ಅಂತ ಹೇಳೋಕ್ಕೆ ಇಷ್ಟಪಡ್ತೀರಿ?
ಇದನ್ನು ಸಂಪೂರ್ಣ ತಪ್ಸೋಕ್ಕಾಗೋದಿಲ್ಲ, ಕೇವಲ ಸಿನಿಮಾಗಳಿಟ್ಕೊಂಡು ಇದೆಲ್ಲ ಮಾಡಿ ತಪ್ಸೋಕ್ಕಾಗಲ್ಲ. ಆದರೆ ಜನ ಇದ್ರ ಬಗ್ಗೆ ಅರಿವು ಬೆಳೆಸ್ಕೋಬೇಕು. ಅರಿವು ಬೆಳೆಸ್ಕೊಂಡು ಇದನ್ನು ಪ್ರತಿಭಟಿಸಬೇಕು. ಗೊತ್ತಾದಾಗ ಪ್ರತಿಭಟಿಸಬೇಕು. ಯಾವ ರೀತಿ ಕೊಡ್ತಿದ್ದಾರೆ ನೀವು ನೋಡಿ. ಪ್ರಾಣಿ ಬಲಿಗಳು ಕೊಟ್ಕೊಂಡೇ ಬರ್ತಾರಲ್ಲ, ಅಲ್ಲೇ ನೋಡ್ಕೊಂಬನ್ನಿ. ಪ್ರಾಣಿ ಬಲಿ ಕೋಳಿಯಿಂದ ಹಿಡಿದು ಕೋಣಂಗೆ ಕೊಟ್ಟಾಗ ಅತ್ಯಂತ ಶ್ರೇಷ್ಠವಾದ ಪ್ರಾಣಿ ಯಾವುದು? ಮನುಷ್ಯ. ಇವತ್ತೇನು ಎತ್ಕೊಂಬಂದು ಯಾರನ್ನೋ ಅಪಾರಿಸ್ಕೊಂಡು ಬರೋದಿಲ್ಲ. ಹೇಳಿದ್ನಲ್ಲ, ತಲೆ ಮೇಲೆ ಬಟ್ಟೆ ಇಲ್ಲದೆ ಇರೋರನ್ನ ಕರ್ಕೊಂಡೋಗಿ ಕೊಡ್ತಾ ಇದ್ದಾರೆ. ತುಂಬ ವ್ಯಾಪಕವಾಗಿ ನಡೀತಿದೆ ಇದು. ಇದ್ರ ಬಗ್ಗೆ ಅದ ತಡೆಗಟ್ಟೋದು ಬೇರೆ ವಿಷಯ, ಒಂದು ಅರಿವು ಬರಲಿ ಅಂತ ಮಾಡ್ತಿದ್ದೀನಿ ನಾನು. ಅಂಡರ್ವರ್ಲ್ಡ್ ಬಗ್ಗೆ ಆಗಲಿ ಬೇರೆ ಸಿನಿಮಾಗಳಾಗಲಿ ಎಷ್ಟು ತೊಡಗಿ ಮಾಡಿದ್ದೀನೋ ಅದರ ನೂರಷ್ಟು ಇದರಲ್ಲಿ ತೊಡಗಿಸ್ಕೊಂಡಿರೋದು. ಯಾಕೆ ಇದರಲ್ಲಿ ಪ್ರೊಡ್ಯೂಸರ್ ಧೈರ್ಯ ಮಾಡಿದ್ರು. ಯಾಕೆ ನಾನೇ ಇದು ಮಾಡೋಕ್ಕೆ ಹೋದಾಗ ಬಚ್ಚನ್ ಇವರೆಲ್ಲ ಬಿಡಲಿಲ್ಲ ನನಗೆ. ಬಚ್ಚನ್ ಅಲ್ಲ, ನಮ್ಮ ಹಿಂದೂದರ ಹೊನ್ನಾಪುರ ಇವರೆಲ್ಲ ಬೇಡ ಬೇಡ, ಇಡೀ ಇದು ತಿರುಗಿ ಬಿದ್ದುಬಿಡ್ತಾರೆ ನಿಮ್ಮ ಮೇಲೆ ಪೊಲೀಸ್ ವ್ಯವಸ್ಥೆ ಅಂದರು. ದಂಡುಪಾಳ್ಯದವ್ರನ್ನ ಫಿಕ್ಸ್ ಮಾಡಿದ್ದಾರೆ, ನಿಮ್ಗೆ ಏನಾಗಬೇಕು? ಆ ಅವ್ರೇನು ದಂಡುಪಾಳ್ಯದವ್ರೇನು ಸಂತರುಗಳ, ಯೋಗಿಗಳ, ಅವ್ರೇನು ದೊಡ್ಡ ಇವರ, ಸಮಾಜ ಸುಧಾರಕರ, ಹೀಗೆಲ್ಲ ರೇಗಿ ಮಾತನಾಡ್ತಿದ್ರು ಎಲ್ಲ. ನಾನು ಸುಮ್ಮನೆ ಆಗ್ಬಿಟ್ಟೆ. ಹತ್ತು ಹೆಚ್ಚು ಕಮ್ಮಿ ಹತ್ತು ಹನ್ನೆರಡು ವರ್ಷಗಳಿಂದ ನನಗೆ ಕೊರೀತಾ ಇರೋದು ಇದು. ಅವ್ರಿಗೆಲ್ಲ ದಂಡುಪಾಳ್ಯದವ್ರಿಗೆ ಮರಣದಂಡನೆ ಕೊಡುತ್ತೆ ಕರ್ನಾಟಕ ಹೈ ಇದು ಸೆಷನ್ಸ್ ಕೋರ್ಟ್. ಅವನ್ನೆಲ್ಲ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ಗಳು ಖಂಡಿಸಿ ಆ ಮರಣದಂಡನೆಯನ್ನು ಎಷ್ಟು ಎಷ್ಟು ಐದಾರು ಕೇಸ್ಗಳಲ್ಲಿ ಆರಾರು ಸರಿ ಮರಣದಂಡನೆ ಅವನ್ನೆಲ್ಲ ವಜಾ ಮಾಡ್ತವೆ. ಮತ್ತು ನಿಂತಿರೋರೆಲ್ಲ ಯಾರು ಬಿಟ್ಟು ಏನು ಸರ್ಕಾರ ಕೊಟ್ಟಿರೋ ಲಾಯರ್ಗಳು ಅಥವಾ ಆಸಕ್ತಿಯಿಂದ ಎಂಟ್ರಾಗಿರೋ ವಕೀಲರುಗಳು.
ಸರ್, ಈಗ ಫೈನಲಿ Dandupalya ಸಿನಿಮಾ ಕೂಡ ಬಂತು, ಅದರಲ್ಲಿ ಕೆಲವು ವಿಚಾರಗಳನ್ನು ತೋರಿಸಲಾಗಿತ್ತು. ಸೊ ನೀವು ಹೇಳೋ ಪ್ರಕಾರ ಆ ಕತೆ ನೈಜನ ಅಲ್ವಾ, ಮತ್ತು ಆ ಗ್ಯಾಂಗ್ ಮಾಡಿರ್ತಕ್ಕಂಥ ಪ್ರಕರಣಗಳು ಸರ್, ಅದನ್ನು ಯಾಕೆ ಹಂಗೆ ತಿರುಗಿಸಲಾಗಿತ್ತು ಅಂತ?
ನಾನು ಸಿನಿಮಾ ನೋಡಿಲ್ಲ ನೋಡಿಲ್ಲ ಮತ್ತು ನಾನು ಹೇಳೋಕೆ ನಾನು ದಂಡುಪಾಳ್ಯದವ್ರಿಗಿಂತಲೂ ಈಗ ಹತ್ಯೆಗಳನ್ನ ಯಾರು ಮಾಡ್ತಿದ್ದಾರೆ ಅನ್ನೋದ್ರ ಬಗ್ಗೆ ನಾನು ಹೆಚ್ಚು ಗಮನ ಹರಿಸಿದ್ದೀನಿ, ಕೇಂದ್ರೀಕರಿಸಿದ್ದೀನಿ. ಬಟ್ ಒಂದಂತೂ ಹೇಳ್ತೀನಿ, ನೇರವಾಗಿ ಹೇಳ್ತಿದ್ದೀನಿ, ಅವತ್ತು ಅವತ್ತೇ ಹೇಳಿದೆ ನಾನು ಅವರಿಗೆ ಮರಣದಂಡನೆ ಕೊಟ್ಟಿದ್ದಾಗ ಪೊಲೀಸ್ ಅಧಿಕಾರಿ ಹೆಸರೆಲ್ಲ ಹೇಳಿ ಹೇಳಿದ್ದೆ, ಅವರು ಈ ಕೊಲೆಗಳನ್ನ ಅವರು ಮಾಡಿಲ್ಲ, ಅವ್ರ ತಲೆ ಕಟ್ಟಿದ್ರು ಅಷ್ಟೆ, ಕಂಡುಹಿಡಿಯೋಕ್ಕಾಗಲಿಲ್ಲ ಅಥವಾ ದೊಡ್ಡ ದೊಡ್ಡವರೆಲ್ಲ ಇದ್ದರು, ಈ ತಲೆಗಳು ಕಟ್ಟಿದ್ರು. That's all I want to say. ಖಂಡಿತ ಮಾಡಿಲ್ಲ ಅವರು.
Thank you sir.
Thank you.
ಎಸ್, ಇದಿಷ್ಟು ಅಂತಂದರೆ ಈಗಲೂ ಕೂಡ ಸಮಾಜದಲ್ಲಿ ನಡೀತಾ ಇರುವಂತಹ ಆ, ನರಬಲಿ ಮತ್ತು ಹೆಣ್ಣು ಮಕ್ಕಳ ಬಲಿ ವಿಚಾರವಾಗಿರುವಂತಹ ಕ್ರೀಮ್ ಸಿನಿಮಾದಲ್ಲಿನ ಸಾಕಷ್ಟು ವಿಚಾರಗಳ ಬಗ್ಗೆ ಟಿ ವಿ ನೈನ್ ಜೊತೆ Agni Shreedhar ಸರ್ ಮಾತನಾಡಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ವಾಲಿ ಜೊತೆ ಮಾಲ್ತೇಶ್ ಚಗ್ಗಿನ್, ಟಿ ವಿ ನೈನ್, ಬೆಂಗಳೂರು.